Friends, welcome to Global Online Kannada. Friends, ಇವತ್ತು Karnataka SET two thousand twenty three paper one ಮತ್ತು ಪೇಪರ್ ಟು ಎಲ್ಲರೂ ಅಪಿಯರ್ ಆಗಿದ್ದೀರಾ. ಸೊ ಇದು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ವರ್ಜನ್ನಲ್ಲಿ ಆನ್ಸರ್ ಕೀಯನ್ನು ನಾವು ಆಲ್ರೆಡಿ ನೀಡಿದ್ದೀವಿ. ಸೊ ಅದೇ ರೀತಿ ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವರ್ಜನ್ ಆನ್ಸರ್ ಕೀಯನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರೆದಿದ್ದೀರಾ, ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡನ ಜಾಯ್ನ್ ಆಗಿದ್ದರೆ ಎಲ್ಲರಿಗೂ ಕೂಡ ಆಲ್ the best ಹೇಳ್ತಾ ಇಲ್ಲಿ ಉತ್ತರಗಳಿಗೆ ಹೋಗೋಣ. ಈ ಒಂದು version code A one version ಕೋಡನ್ನು ನಾವಿಲ್ಲಿ ಫಾಲೋ ಮಾಡಿದ್ದೀವಿ. ಅದೇ ರೀತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೇವಲ ಉತ್ತರಗಳನ್ನ ನೀಡ್ತಾ ಹೋಗ್ತಾ ಇದ್ದೀನಿ. ಮುಂದೆ ಬರುವ ವಿಡಿಯೋನಲ್ಲಿ ನಾನು ನಾನು ಡಿಟೇಲ್ ಆದ ಒಂದು ವಿವರಣೆ ಜೊತೆಗೆ ಕೂಡ ಆನ್ಸರ್ ಕೀಯನ್ನು ನಿಮಗೆ ನೀಡ್ತೀವಿ. ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿದ್ರೆ, ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಈ ಕೆಳಗಿನವುಗಳಿಂದ ಪರಿಣಾಮಕಾರಿ ಬೋಧನೆಗೆ ಮುಖ್ಯ ಶಿಕ್ಷ ಮುಖ್ಯವಾದ ಶಿಷ್ಯ ಕಲಿಕೆಯ ಮೂರು ಮುಖ್ಯ ಅಂಶಗಳ ಸಂಯೋಜನೆಯನ್ನು ಗುರುತಿಸಿ ಸರಿಯಾದ ಕೋಡನ್ನು ಆಯ್ಕೆ ಮಾಡಬೇಕು. ಫ್ರೆಂಡ್ಸ್, ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ನೀಡಿದ್ದಾರೆ. ಆಪ್ಷನ್ ಒನ್ ಬಂದ್ಬಿಟ್ಟು ಕಲಿಕೆಯ ಅನುಭವಗಳಿಗೆ ಹಾಜರಾಗುತ್ತಿರುವ ವಿದ್ಯಾರ್ಥಿ, ಸೂಕ್ತವಾದ ಕಲಿಕೆಯ ಅನುಭ ಅನುಭವಗಳು, ಶಿಷ್ಯನನ್ನು ನಿಯಂತ್ರಿಸುವ ಶಿಕ್ಷಕ. ಆಪ್ಷನ್ ಫೋರ್ ವಿದ್ಯಾರ್ಥಿಗಳು ಕಲಿಕೆಯ ಅನುಭವವನ್ನು ಸ್ವೀಕರಿಸುತ್ತಾರೆ. ಸೊ ಇಲ್ಲಿ ಉತ್ತರಕ್ಕೆ ಬಂದಾಗ ಇಲ್ಲಿ ಆಪ್ಷನ್ ಡಿ ಸರಿ ಆಗ್ತಾ ಇದೆ. ಏಕೆಂತಂದರೆ ನಮಗೆಲ್ಲ ಗೊತ್ತಿರುವ ಹಾಗೆ ಪರಿಣಾಮಕಾರಿ ಬೋಧನೆ ಇದ್ರ ಮೇಲೆ ನಾವು ಹಲವಾರು ವೀಡಿಯೋಗಳನ್ನು ಮಾಡಿದ್ದೀವಿ. ಸೊ ನೀವೆಲ್ಲರೂ ನೋಡಿರ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ ವೀಡಿಯೋನ ಫಾಲೋ ಮಾಡಿರ್ತೀರಾ, ಈ ಪ್ರಶ್ನೆಯನ್ನು ಸರಿ ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡೇ ಮಾಡಿರ್ತೀರಾ. ಸೊ ಇಲ್ಲಿ ಏಕಂತಂದರೆ ಪರಿಣಾಮಕಾರಿ ಬೋಧನೆಗೆ ಬಂದಾಗ ಮಕ್ಕಳು ಏನು ಮಾಡಬೇಕು, ಅನುಭವಗಳನ್ನು ಕಲಿತುಕೊಳ್ಬೇಕು. ಅದೇ ರೀತಿ ಸೂಕ್ತವಾದ ಕಲಿಕಾ ಅನುಭವಗಳಿಂದ ಕೂಡಿದ ಶಿಕ್ಷಣಕ್ಕೆ ನಾವು ಪರಿಣಾಮಕಾರಿ ಶಿಕ್ಷಣ ಅಂತ ಕಲಿತಾ ಕರಿತಾ ಇದ್ವಿ. ಹಾಗಾಗಿ ಆಪ್ಷನ್ ಒನ್ ಮತ್ತು ಆಪ್ಷನ್ ಟು ಎರಡೂ ಸರಿಯಾಗಿವೆ. ಅದೇ ರೀತಿ ಆಪ್ಷನ್ ಫೋರ್ ಬಂದಾಗ ವಿದ್ಯಾರ್ಥಿಗಳು ಕಲಿಕೆ ಅನುಭವವನ್ನು ಸ್ವೀಕರಿಸುತ್ತಾರೆ, ಇದು ಕೂಡ ಸರಿಯಾಗಿದೆ. ಏಕೆಂದರೆ ವಿದ್ಯಾರ್ಥಿಗಳು ಕಲಿಕೆ ಅನುಭವವನ್ನು ಸ್ವೀಕರಿಸಲೇಬೇಕು. ಆದರೆ ಶಿಷ್ಯನನ್ನು ನಿಯಂತ್ರಿಸುವ ಶಿಕ್ಷಕ ಇದು ತಪ್ಪಾಗಿದೆ. ಏಕೆಂದರೆ ಯಾವಾಗಲೂ ಒಬ್ಬ teacher he cannot control the students. ಯಾವಾಗಲೂ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಕಂಟ್ರೋಲ್ ಮಾಡಲು ಹೋಗಬಾರ್ದು. ಸೊ ಬದಲಾಗಿ ತಾಳ್ಮೆಯಿಂದ ಪ್ರೀತಿಯಿಂದ ತಿಳಿಸಿ ಹೇಳಬೇಕಾಗಿರುತ್ತೆ. ಹಾಗಾಗಿ ಆಪ್ಷನ್ ತ್ರೀ ಇಲ್ಲಿ ಇನ್ಕ್ಲೂಡ್ ಆಗ್ತಾ ಇಲ್ಲ. ಸೊ ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ. One one two and four, sorry option B ಇಲ್ಲಿ ಸರಿಯಾಗಿದೆ. One two and four. Question number two, ಭಾರತದಲ್ಲಿ ಶಿಕ್ಷಕರ ವೃತ್ತಿಪರ ಬೆಳವಣಿಗೆಗೆ ನೇರವಾಗಿ ಕಾರಣವಾಗಿರುವ ಸಂಸ್ಥೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. NAAC, T L C, C S I R, E M M R C. So ಇಲ್ಲಿ ಸರಿಯಾದ ಉತ್ತರ ಟಿ ಎಲ್ ಸಿ ಆಗ್ತಾ ಇದೆ. ಸೊ ಎಲ್ಲ ಪ್ರಶ್ನೆಗಳ ವಿವರಣೆಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ನೀಡ್ತೀನಿ. ಇವಾಗ ನಿಮಗೆ ಉತ್ತರಗಳನ್ನ ಮಾತ್ರ ನೀಡ್ತಾ ಇದ್ದೀವಿ. ಕೆಳಗಿನವುಗಳಲ್ಲಿ ಯಾವುದು ಸ್ವಯಂಪ್ರಭಾದ ಲಕ್ಷಣವಲ್ಲ. ಸೊ ಇದ್ರ ಮೇಲೆ ಈ ಕ್ವಶನ್ ಕೂಡ ನಮ್ಮ ಟೆಸ್ಟ್ಗಳಲ್ಲಿ, ನಮ್ಮ ವಿಡಿಯೋಸ್ಗಳಲ್ಲಿ ಹಲವಾರು ಬಾರಿ ರಿಪೀಟ್ ಆಗಿದೆ. ಸೊ ಇಲ್ಲಿ ಸ್ವಯಂಪ್ರಭಾ ಇದು ಡಿ ಟಿ ಎಚ್ ಚಾನಲ್ಗಳ ಗುಂಪಾಗಿದೆ. ಅದೇ ರೀತಿ ಇದು twenty four into seven start ಇರ್ತದೆ. ಅದೇ ರೀತಿ ಇದು ಗುಣಮಟ್ಟದ ಕಲಿಕೆಯ ಸಂಪನ್ಮೂಲಗಳನ್ನು ಒದಗಿಸಿಕೊಡ್ತಾ ಇದೆ. ಅದು ಅದೇ ರೀತಿ ಇದು ಮೂಕ್ ವೇದಿಕೆ ಕೂಡ ಆಗಿದೆ, massive open online course platform it is. ಆದರೆ ಇಲ್ಲಿ ಆಪ್ಷನ್ ಡಿನಲ್ಲಿ ಮೂಕಾಗಿ ವೇದಿಕೆ ಅಲ್ಲ ಅಂತ ನೀಡಿದ್ದಾರೆ. ಹಾಗಾಗಿ ಇದು ಸರಿಯಾಗಿದೆ. ಏಕೆಂದರೆ Swayamprabha it is a massive open online course, ಇದು ಒಂದು ಮೂಕ್ ಆಗಿದೆ. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾಗಿದೆ. ಸೊ ಕ್ವೆಶನ್ ನಂಬರ್ ಫೋರ್, ಆ, ಶಿಕ್ಷಕರು ಸ್ವಯಂ ಮೌಲ್ಯಮಾಪನವನ್ನು ನಡೆಸುತ್ತಾನೆ, ಅದರಲ್ಲಿ ಅವನು ಅಥವಾ ಅವಳು ಶಿಕ್ಷಣ ಶಾಸ್ತ್ರವನ್ನು ಪರಿಶೀಲಿಸುತ್ತಾರೆ. ಸೊ ಇಲ್ಲಿ ವೇ- ಶಿಕ್ಷಣಶಾಸ್ತ್ರ ಅಂದರೆ ಎಜುಕೇಷನಲ್ ಸೈಕಾಲಜಿ ಅಂತ ಹೇಳ್ತೀವಿ. ತರಗತಿಯಲ್ಲಿ ಬಳಸುವ ತಂತ್ರಗಳಿಗೆ ಕಾರಣ ಮತ್ತು ಶಕ್ತಿಯನ್ನು ವ್ಯಕ್ತಪಡಿಸುತ್ತಾರೆ ಎಂದು ಭಾವಿಸಿ ಇಲ್ಲಿ ಉಲ್ಲೇಖಿಸುವ ಉಲ್ಲೇಖಿಸಲಾದ ವಿಧಾನ ಯಾವುದು? Option A macro teaching, option B micro teaching, option C ಬೋಧನೆಯಲ್ಲಿನ internship, option D ಪ್ರತಿಫಲಿತ ಬೋಧನೆ. ಸೊ ಇಲ್ಲಿ ಶಿಕ್ಷಕ ಏನು ಮಾಡ್ತಾ ಇದ್ದಾನೆ? ಸ್ವತಃ ಮೌಲ್ಯಮಾಪನವನ್ನು ಮಾಡ್ತಾ ಇದ್ದಾನೆ. ಸೊ ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ವಿದ್ಯಾರ್ಥಿಗಳ ಮೌಲ್ಯಮಾಪನ ಆಗ್ತಾ ಇಲ್ಲ, ಆ ಶಿಕ್ಷಕರು ಸ್ವತಃ ತಮ್ಮ ತಮ್ಮನ್ನೇ ತಾವೇ ಮೌಲ್ಯಮಾಪನವನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಅವರು ಏನನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ? ಶಿಕ್ಷಣ ಶಾಸ್ತ್ರವನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದಕ್ಕೆ ಕಾರಣ ಮತ್ತು ಶಕ್ತಿಯನ್ನು ವ್ಯಕ್ತಪಡಿಸ ಪಡಿಸ್ತಾ ಇದ್ದಾರೆ. ಇದಕ್ಕೆ ನಾವು ಏನಂತೀವಿ? ರಿ ಪ್ರತಿಫಲಿತ ಬೋಧನೆ, ರಿಫ್ಲೆಕ್ಟಿವ್ ಟೀಚಿಂಗ್. ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ. ಕ್ವೆಶನ್ ನಂಬರ್ ಫೈವ್, ಉನ್ನತ ಶಿಕ್ಷಣದಲ್ಲಿ ಆಯ್ಕೆ ಆಧಾರಿತ ಕ್ರೆಡಿಟ್ ಸೆಮಿಸ್ಟರ್ ವ್ಯವಸ್ಥೆಯ ಪ್ರಮುಖ ಉದ್ದೇಶವೇನು ಅಂತ ಕೇಳಿದ್ದಾರೆ. ಸೊ ಆ ನಾಲ್ಕು ಆಪ್ಷನ್ಗಳನ್ನು ಇಲ್ಲಿ ನೀಡಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಬರ್ತದೆ. ಕೋರ್ಸ್ ಆಯ್ಕೆ ಮತ್ತು ಕ್ರೆಡಿಟ್ ಕ್ರೋಢೀಕರಣದಲ್ಲಿ ನಮ್ಯತೆಯನ್ನು ಒದಗಿಸಲು ಈ ಒಂದು ಕ್ರೆಡಿಟ್ ಆಯ್ಕೆ ಆಧಾರಿತ ಕ್ರೆಡಿಟ್ ಸೆಮಿಸ್ಟರ್ ವ್ಯವಸ್ಥೆಯ ಒಂದು ಉದ್ದೇಶ ಆಗಿದೆ. ಸೊ ಅದೇ ರೀತಿ ಕ್ವೆಶನ್ ನಂಬರ್ ಸಿಕ್ಸ್, ಕೆಳಗಿನ ಯಾವ ಹೇಳಿಕೆಯು ಸಕಾರಾತ್ಮಕವಾದ ವಿಧಾನವನ್ನು ಉತ್ತಮವಾಗಿ ವಿವರಿಸುತ್ತದೆ? ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿದೆ. ಸಕಾರಾತ್ಮಕವಾದವು ಗುಣಾತ್ಮಕ ಸಂಶೋಧನಾ ವಿಧಾನಗಳ ಬಳಕೆಯನ್ನು ಒತ್ತಿ ಹೇಳುತ್ತದೆ. ಕ್ವೆಶನ್ ನಂಬರ್ ಸೆವೆನ್, ರಕ್ತದೊತ್ತಡದ ಮೇಲೆ ಹೊಸ ಔಷಧದ ಪರಿಣಾಮಗಳನ್ನು ತನಿಖೆ ಮಾಡುವ ಸಂಶೋಧನಾ ಅಧ್ಯಯನದಲ್ಲಿ ಈ ಕೆಳಗಿನ ಯಾವ ಹಂತಗಳಲ್ಲಿ ಭಾಗ ಭಾಗವಹಿಸುವವರನ್ನು ನೇಮಿಸಿಕೊಳ್ಳುವುದು ಮತ್ತು ಸಂಬಂಧಿತ ಮಾಹಿತಿಯನ್ನು ಸಂಗ್ರಹಿಸುವುದನ್ನು ಒಳಗೊಂಡಿರುತ್ತದೆ? ಸೊ ಇಲ್ಲಿ ಪ್ರಶ್ನೆನ ಅರ್ಥ ಅರ್ಥ ಮಾಡ್ಕೋಬೇಕು. ರಕ್ತದೊತ್ತಡದ ಮೇಲೆ ಹೊಸ ಔಷಧ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಎಂಬುದನ್ನು ತನಿಖೆ ಮಾಡ್ತಾ ಇದ್ದಾರೆ. ಸೊ ಈ ಇಲ್ಲಿ ಏನು ಭಾಗವಹಿಸ ಅಂದರೆ ತನಿಖೆಯಲ್ಲಿ ಯಾರನ್ನು ನೇಮಿಸ್ಕೊಳ್ಬೇಕು ಮತ್ತು ಯಾವ ರೀತಿ ಮಾಹಿತಿಯನ್ನು ಸಂಗ್ರಹಣೆ ಮಾಡಬೇಕು ಎಂಬುದಕ್ಕೆ ನಾವು ಏನು ಏನಂತ ಕರಿತೀವಿ? ಡೇಟಾ ಸಂಗ್ರಹಣೆ. ಸೊ ನನ್ನ ಪ್ರಕಾರ ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ. ಕ್ವೆಶನ್ ನಂಬರ್ ಏಟ್, ಸಂಶೋಧನಾ ಉದ್ದೇಶಗಳು, ವಿಧಾನ ಮತ್ತು ಅಧ್ಯಯನದ ವ್ಯಾಪ್ತಿಯನ್ನು ವಿವರಿಸಲು ಪ್ರಬಂಧದ ಯಾವ ವಿಭಾಗವು ವಿಶಿಷ್ಟವಾಗಿ ಕಾರಣವಾಗಿದೆ? ಪರಿಚಯ, ಸಾಹಿತ್ಯ ವಿಮರ್ಶೆ, ಅಮೂರ್ತ ವಿಶ್ಲೇಷಣೆ. ಸೊ ಇಲ್ಲಿ ನನ್ನ ಪ್ರಕಾರ ಸರಿಯಾದ ಉತ್ತರ ಅಮೂರ್ತ ಬರ್ತಾ ಇದೆ. ಅಂದರೆ ಅಬ್ಸ್ಟ್ರಾಕ್ಟ್ ಅಂತ ಹೇಳ್ತೀವಲ್ಲ. ಸೊ ಈ ಒಂದು ಅಬ್ಸ್ ಯಾವುದೇ ಒಂದು ರಿಸರ್ಚ್ ರಿಸರ್ಚ್ನ ಅಬ್ಸ್ಟ್ರಾಕ್ಟ್ನಲ್ಲಿ ಈ ಅಬ್ಜಿ ಅಬ್ಜೆಕ್ಟಿವ್ಸ್ ಆಗಿರ್ಬೋದು, ಮೆಥಡ್ಸ್ ಆಗಿರ್ಬೋದು ಮತ್ತು ಸ್ಕೋಪ್ ಆಗಿರ್ಬೋದು ಇವನ್ನ ನೀಡಿರ್ತಾರೆ. ಸೊ ಆಪ್ಷನ್ ಸಿ ಸರಿಯಾಗಿದೆ. ಕ್ವೆಶನ್ ನಂಬರ್ ನೈನ್ ಬಂದಾಗ ಸಂಶೋಧನಾ ಪ್ರಬಂಧದಲ್ಲಿ ಉಲ್ಲೇಖಗಳು ಮತ್ತು ಉದ್ಧೃತಗಳನ್ನು ಸೇರಿಸುವ ಮುಖ್ಯ ಉದ್ದೇಶ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಬರ್ತಾ ಇದೆ. ಸೊ ನಾವು ಇಂಗ್ಲೀಷ್ನಲ್ಲಿ ಬಿಬಿಲೋಗ್ರಫಿ ಅಂತ ಕರಿತೀವಿ. ಸೊ ನಾವು ಹೆಚ್ಚಿನ ಒಂದು ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ಅಟೆಂಡ್ ಮಾಡೋಕ್ಕೆ ಹೋಗೋದಾಗ ಸ್ವಲ್ಪ ನನ್ನ ಪ್ರಕಾರ ನೀವು ಇಂಗ್ಲೀಷ್ ವರ್ಜನ್ ಕ್ವಶನ್ಸ್ಗಳನ್ನ ಓದ್ಕೊಂಡ್ರೆ ಕ್ಲಿಯರಾಗಿ ಅರ್ಥ ಆಗ್ತಾ ಇದೆ. ಸೊ ಇದರ ಮುಖ್ಯ ಉದ್ದೇಶ ಏನಿರುತ್ತೆ? ಇತರ ಸಂಶೋಧಕರ ಕೆಲಸ ಮತ್ತು ಆಲೋಚನೆಗಳಿಗೆ ಮನ್ನಣೆಯನ್ನು ನೀಡುವುದು. ಕ್ವೆಶನ್ ನಂಬರ್ ಟೆನ್, ಸಂಶೋಧನೆಯಲ್ಲಿ ಮಾಹಿತಿ ವಿಶ್ಲೇಷಣೆಯನ್ನು I C T ಹೇಗೆ ವರ್ ವರ್ಧಿಸ್ತಾ ಇದೆ ಅಂದರೆ information and communication technology. So ಇಲ್ಲಿ ಸರಿ ಉತ್ತರಕ್ಕೆ ಬಂದಾಗ ಆಪ್ಷನ್ ಬಿ, ಸ್ವಯಂ ಸ್ವಯಂಚಾಲಿತ ವಿಶ್ಲೇಷಣೆಗಾಗಿ ಸುಧಾರಿತ ಸಂಖ್ಯಾಶಾಸ್ತ್ರೀಯ ಸಾಫ್ಟ್ವೇರ್ಗೆ ಪ್ರವೇಶವನ್ನು ಒದಗಿಸುವ ಮೂಲಕ.
Question number eleven to fifteen ಒಂದು ಪ್ಯಾರಾಗ್ರಾಫನ್ನು ನೀಡಿದ್ದಾರೆ. ಈ ಪ್ಯಾರಾಗ್ರಾಫನ್ನು ನೋಡಿ ನೀವು ಉತ್ತರ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಿಸಬೇಕು. ಸೊ ಫ್ರೆಂಡ್ಸ್, ನೀವೆಲ್ಲರೂ ಈ ವಿಡಿಯೋನ ಪಾಸ್ ಮಾಡಿ ಅಥವಾ ನಿಮ್ಮ ಹತ್ರ ಕ್ವಶನ್ ಪೇಪರ್ ಇರುತ್ತೆ, ಪ್ಯಾರಾಗ್ರಾಫನ್ನು ಓದ್ಕೊಂಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಪೇರ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನನ್ನ ಪ್ರಕಾರ ನಾನು ಉತ್ತರಗಳನ್ನು ನಿಮಗೆ ನೀಡ್ತಾ ಹೋಗ್ತೀನಿ. Question number eleven question number ಎಲೆವೆನ್ಗೆ ಸ ಲೇಖಕರ ಪ್ರಕಾರ ವಿದೇಶಿಯರ ಬಗ್ಗೆ ಕಲ್ಪನೆಗಳು ರೂಪಿಸಲು ಭಾರತೀಯರಿಗೆ ರೂಪಿಸಲು ಯಾವ ಕಾರಣ ನೆರವಾಯಿತು ಅಂತ ಕೇಳಿದ್ದಾರೆ. ಪ್ಯಾರಾಗ್ರಾಫ್ನ ಪ್ರಕಾರ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಇಂಗ್ಲೀಷ್ ಸಾಹಿತ್ಯ. ಕ್ವೆಶನ್ ನಂಬರ್ ಟ್ವೆಲ್, ಲೇಖಕರ ಪ್ರಕಾರ ಆ ಕಾಲದ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಏನು ಕೊರತೆ ಇತ್ತು ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ವೈವಿಧ್ಯತೆ. ಕ್ವೆಶನ್ ನಂಬರ್ ತರ್ಟೀನ್, ಆಂಗ್ಲರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡುತ್ತಾರೆ ಎಂದು ಭಾರತೀಯ ನಾಯಕರು ಏಕೆ ನಂಬಿದ್ದರು? ಸೊ ಆಪ್ಷನ್ ಬಿ ಅವರು ಪ್ರಪಂಚದಾದ್ಯಂತ ಅನೇಕ ರಾಜಕೀಯ ನಾಯಕರಿಗೆ ಆಶ್ರಯ ನೀಡಿದರು. ಕ್ವೆಶನ್ ನಂಬರ್ ಫೋರ್ಟೀನ್, ಇಂಗ್ಲೀಷರ ಯಾವ ಗುಣ ಲೇಖಕರನ್ನು ಮೆಚ್ಚಿಸಿತು? ಆಪ್ಷನ್ ಡಿ ಉದಾರ ಮಾನವತಾವಾದ. Question number fifteen, John Bright ಅವರ ಭಾಷಣಗಳಿಂದ ಲೇಖಕರು ಏಕೆ ಪ್ರಭಾವಿತರಾದರು? ಆಪ್ಷನ್ ಎ ಅವರ ಭಾಷಣಗಳು ರಾಷ್ಟ್ರೀಯ ಗಡಿಗಳನ್ನು ಮೀರಿ ಪ್ರಸ್ತುತವಾಗಿವೆ. ಸೊ ಅದೇ ರೀತಿ ಕ್ವೆಶನ್ ನಂಬರ್ ಸಿಕ್ಸ್ಟೀನ್, ಇಲ್ಲಿ ಮ್ಯಾಚ್ the ಫಾಲೋವಿಂಗನ್ನು ಕೊಟ್ಟಿದ್ದಾರೆ. ನೇರವಾಗಿ ಉತ್ತರಕ್ಕೆ ಹೋಗ್ತೀನಿ. ಸರಿಯಾದ ಉತ್ತರ option C. Question number seventeen, ಪರಿಣಾಮಕಾರಿ ಸಂವಹನದ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ? ಫಸ್ಟ್ ಒನ್, ಸಂವಹನವು ಮಾಹಿತಿ ವಿನಿಮಯವಾಗಿದೆ. ಸೆಕೆಂಡ್ ಒನ್, ಸಂವಹನವು ಮಾಹಿತಿಯ ಹಿಂದಿನ ಭಾವನೆ ಮತ್ತು ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳುವುದು. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಎರಡು ಸರಿಯಾಗಿದೆ. ನಮಗೆಲ್ಲ ಗೊತ್ತಿರೋ ಈ ಕಮ್ಯುನಿಕೇಷನ್ ಎಂಬುದು ಏನಾಗಿದೆ, ಆ ಎಕ್ಸ್ಚೇಂಜ್ ಆಫ್ information, ಮಾಹಿತಿಯನ್ನು ವಿನಿಮಯ ಮಾಡುವುದಾಗಿದೆ. ಅದೇ ರೀತಿ ಮಾಹಿತಿ ಹಿಂದಿನ ಭಾವನೆ ಮತ್ತು ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳಲು ಸಂವಹನ ಸಹಾಯ ಮಾಡ್ತಾ ಇದೆ. ಸೊ ಹೀಗಾಗಿ ಆಪ್ಷನ್ ಡಿ ಸರಿಯಾಗಿದೆ. ಕ್ವೆಶನ್ ನಂಬರ್ ಏಯ್ಟೀನ್, ಯಾವ ರೀತಿಯ ಸಂವಹನವು ತರಗತಿಯಲ್ಲಿ ಸಹಕಾರಿ ಕಲಿಕೆಯನ್ನು ಉತ್ತೇಜಿಸ್ತಾ ಇದೆ? ಸೊ ಸಹಕಾರಿ ಕಲಿಕೆಯನ್ನು ಉತ್ತೇಜಿಸುವುದು ಯಾವುದು ಅಂತಂದರೆ ಗುಂಪು ಸಂವಹನ, ಗ್ರೂಪ್ ಕಮ್ಯುನಿಕೇಷನ್ ಅಂತ ಹೇಳ್ತೀವಿ. ಕ್ವೆಶನ್ ನಂಬರ್ ನೈನ್ಟೀನ್, ಕೆಳಗಿನವಲ್ಲಿ ಯಾವುದು ಓದುವ ತಂತ್ರವಾಗಿದೆ? ಸೊ ಇಲ್ಲಿ ಓದುವ ತಂತ್ರ ಅಂದಾಗ ಈ ಸ್ಕಿಮ್ಮಿಂಗ್ ಎಂಬುದು ಓದುವ ತಂತ್ರ ಆಗಿದೆ. ಕ್ವೆಶನ್ ನಂಬರ್ ಟ್ವೆಂಟಿ, ಈ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ, ಕಾ ಪ್ರತಿಪಾದನೆ ಮತ್ತು ಕಾರಣ ಕೊಟ್ಟಿದ್ದಾರೆ. Assertion and reasoning question. Assertion ಏನಿದೆ, ಸಂವಹನದ ಅಡೆತಡೆಗಳು ಸ್ವೀಕರಿಸುವವರಿಗೆ ತಲುಪುವ ಸಂದೇಶದ ಗುಣಮಟ್ಟದ ಮೇಲೆ ಬೀರುವ ಅಡಚಣೆಗಳಾಗಿವೆ. ಅದೇ ರೀತಿ ಆಪ್ಷನ್ ಕಾರಣ ರೀಸನ್ ಏನಿದೆ, ಇದು ಸಂವಹನದ ಸಮಯದಲ್ಲಿ ಭಾವನಾತ್ಮಕ ಅಂತರವನ್ನು ಕಡಿಮೆ ಮಾಡ್ಬೋದು. ಹೌದು, ಇಲ್ಲಿ ಅಸರ್ಷನ್ ಸರಿ ಇದೆ ಅಂತ ಹೇಳ್ಬೋದು. ಈ ರೀತಿ ಪ್ರಶ್ನೆ ಬಂದಾಗ ಮೊದಲು ನೀವು ಅಸರ್ಷನನ್ನು ಓದ್ಕೊಳ್ಳಿ, ಅದು ಸರಿಯಾಗಿದೆಯೋ ಇಲ್ಲವೋ ಎಂಬುದನ್ನು ನಿರ್ಧಾರ ಮಾಡಿ, ನೆನ್ ನಂತರ ರೀಸನನ್ನು ಓದ್ಕೊಳ್ಳಿ, ಅದು ಸರಿಯಾಗಿದೆಯೋ ಇಲ್ಲ ಅಥವಾ ಇಲ್ಲವೋ ಎಂಬುದನ್ನು ನಿರ್ಧಾರ ಮಾಡಿ, ನಂತರ ಎರಡರ ನಡುವೆ ಏನಾದರೂ ಸಂಬಂಧ ಇದೆಯಾ ಎಂಬುದನ್ನು ಪತ್ತೆ ಮಾಡಬೇಕು. ನೋಡಿ ಇಲ್ಲಿ ಅಸರ್ಷನ್ ಏನು ಹೇಳ್ತಾ ಇದೆ, ಸಂವಹನದ ಅಡೆತಡೆ ಅಂದರೆ ಆ ಕಮ್ಯುನಿಕೇಷನ್ ಬ್ಯಾರಿಯರ್ಸ್ ಅಂತ ಹೇಳ್ತೀವಿ. ಈ ಕಮ್ಯುನಿಕೇಷನ್ ಬ್ಯಾರಿಯರಿಂದ ಏನಾಗ್ತದೆ, ಈ ಇನ್ಫಾರ್ಮೇಷನ್ ಕ್ವಾಲಿಟಿ ಮೇಲೆ ಪರಿಣಾಮ ಬೀರ್ತದೆ. ಸರಿಯಾಗಿದೆ. ಸೊ ಈ ಪ್ರಶ್ನೆಯೂ ಕೂಡ ಇಲ್ಲಿ ಬಂದಿರೋ ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ರಶ್ನೆಗಳು ಕೂಡ ನಮ್ಮ ಒಂದು ಟೆಸ್ಟ್ನಲ್ಲಿ ಮತ್ತು ವೀಡಿಯೋಸ್ನಲ್ಲಿ ರಿಪೀಟ್ ಆಗೇ ಆಗಿವೆ. ಅದೇ ರೀತಿ ಕಮ್ಯುನಿಕೇಷನ್ನಲ್ಲಿ ಭಾವನಾತ್ಮಕ ಅಂತರವನ್ನು ಕಡಿಮೆ ಮಾಡ್ಬೋದು. ಹೌದು, ಇದು ಕೂಡ ಸರಿಯಾಗಿದೆ. ಆದರೆ ಈ ರೀಸನ್ ಮತ್ತು ಅಸರ್ಷನ್ ನಡುವೆ ಯಾವುದೇ ರೀತಿಯ ಸಂಬಂಧ ಇಲ್ಲಿ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾಗಿದೆ. ಅಸರ್ಷನ್ ಮತ್ತು ರೀಸನ್ ಎರಡೂ ಸರಿಯಾಗಿವೆ, ಆದರೆ ರೀಸನ್ ಅಸರ್ಷನ್ಗೆ ಸರಿಯಾದ ವಿವರಣೆ ಆಗಿಲ್ಲ.
ಸೊ ಅದೇ ರೀತಿ ಫ್ರೆಂಡ್ಸ್, ಕ್ವೆಶನ್ ನಂಬರ್ ಟ್ವೆಂಟಿ ಒನ್ನಿಂದ ತರ್ಟಿ ಒನ್ ಏನಿದಾವೆಲ್ಲ ಇವು ಮ್ಯಾಥಮೆಟಿಕಲ್ ರೀಸನಿಂಗ್ ಮತ್ತು ಲಾಜಿಕಲ್ ರೀಸನಿಂಗ್ಗೆ ಸಂಬಂಧಪಟ್ಟಿವೆ. ಸೊ ಈ ಒಂದು ಪ್ರಶ್ನೆಗಳನ್ನ ನಾನು ನಿಮಗೆ ಸೆಪ್ರೇಟ್ ವಿಡಿಯೋ ಮಾಡಿ ಸಾಲ್ವ್ ಮಾಡಿ ಆದಷ್ಟು ಬೇಗನೆ ನೀಡ್ತೀವಿ. ಸೊ ಇವಾಗ ಕ್ವೆಶನ್ ನಂಬರ್ ತರ್ಟಿ ಸಿಕ್ಸ್ಗೆ ಹೋಗೋಣ. ಈ ಹದಿನೈದು ಅದೇ ರೀತಿ ಡೇಟಾ ಇಂಟರ್ಪ್ರಿಟೇಷನ್ ಕೂಡ ಈ ಮೂರನ್ನು ಕೂಡ ಸಾಲ್ವ್ ಮಾಡಲು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತೆ. ಸೊ ಹೀಗಾಗಿ ಹದಿನೈದು ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೀಡಲಾಗುತ್ತೆ. ಸೊ ಇವಾಗ question number thirty six I C ಟಿಗೆ ಸಂಬಂಧಪಟ್ಟಂಗಿವೆ. ಈ ಕೆಳಗಿನ ಸಂಸ್ಥೆಗಳಲ್ಲಿ ಯಾವುದು ಇಂಟರ್ನೆಟ್ I P ವಿಳಾಸ ಹಂಚಿಕೆಗೆ ಸಂಬಂಧಿಸಿದ ಡೇಟಾಬೇಸನ್ನು ನಿರ್ವಹಿಸ್ತಾ ಇದೆ? ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಆಗ್ತಾ ಇದೆ, Internet Corporation for Names and Numbers, I C A N N. Question number thirty seven, ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ನೇರವಾಗಿ ಉತ್ತರಕ್ಕೆ ಹೋಗ್ತೀನಿ. ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ. ಸೊ ಇದು ಕೂಡ ಇಂಟರ್ನೆಟ್, ಇಂಟ್ರಾನೆಟ್, ಎಕ್ಸ್ಟ್ರಾನೆಟ್ ಮತ್ತು ಈಥರ್ನೆಟ್. ಸೊ ಈ ಟಾಪಿಕ್ಸ್ ಕೂಡ ಆಲ್ಮೋಸ್ಟ್ ನಿಮಗೆ ಕವರ್ ಆಗಿರ್ತವೆ. ಕ್ವೆಶನ್ ನಂಬರ್ ತರ್ಟಿ ಏಟ್, ಶೈಕ್ಷಣಿಕ ವಲಯಕ್ಕೆ ಸೇವೆಯನ್ನು ಸಲ್ಲಿಸಲು ಪ್ರತ್ಯೇಕವಾಗಿ ನಿರ್ಮಿಸಲಾದ ಬಾ ಮೊದಲ ಭಾರತೀಯ ಉಪಗ್ರಹ ಎಜುಸ್ಯಾಟನ್ನು ಯಾವ ವರ್ಷದಲ್ಲಿ ಪ್ರಾರಂಭ ಪ್ರಾರಂಭಿಸಲಾಯಿತು? ತುಂಬ ಸರಳವಾದ ಪ್ರಶ್ನೆಯನ್ನು ನೇರವಾಗಿ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು two thousand four. Question number thirty nine, ಇಲ್ಲಿ ಕೂಡ ಟೀಚಿಂಗ್ ಆಪ್ಟಿಟ್ಯೂಡಿಂದ ಸರಳವಾಗಿರೋ ಪ್ರಶ್ನೆಗಳು ಬಂದಿವೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಡಿ ಆಗ್ತಾ ಇದೆ. Question number forty, website domain ಹೆಸರನ್ನು ಉಲ್ಲೇಖಿಸುವ ಪರ್ಯಾಯ ಪದ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ uniform resource locator, U R L ಅಂತ ಹೇಳ್ತೀವಿ. Uniform resource locator option A ಸರಿಯಾಗಿದೆ. ಇದನ್ನು ಕೂಡ ನಮ್ಮ ಟೆಸ್ಟ್ನಲ್ಲಿ ಬಂದು ಹೋಗಿದೆ, ವೀಡಿಯೋಸ್ಗಳಲ್ಲಿ ಕೂಡ ಬಂದು ಹೋಗಿದೆ. ಕ್ವೆಶನ್ ನಂಬರ್ ಫಾರ್ಟಿ ಒನ್, ಕಾರ್ಜಿಟಿನ ಸಾರಿ ಕಾರ್ಟ್ರಿ ಕಾರ್ಟೇಜಿನಾ ಪ್ರೋಟೋಕಾಲನ್ನು ಆನ್ ಬಯೋಸೆ ಬಯೋಸೇಫ್ಟಿ ಕೆಳಗಿನ ಯಾವ ಪ್ರೋಟೋಕಾಲ್ಗಳ ಭಾಗವಾಗಿದೆ ಅಂತ ಕೇಳಿದರೆ ಇದು ಜೈವಿಕ ವೈವಿಧ್ಯತೆಯ ಸಮಾವೇಶ, ಆಪ್ಷನ್ ಡಿ ಸರಿಯಾಗಿದೆ. ಕ್ವೆಶನ್ ನಂಬರ್ ಫಾರ್ಟಿ ಟು, ಮತ್ತೆ ಅಸರ್ಷನ್ ಆ್ಯಂಡ್ ರೀಸನ್. ಅಸರ್ಷನ್ ಏನಿದೆ, ನದಿಗಳಿಗಿಂತ ಸರೋವರಗಳು ಮಾಲಿನ್ಯಕ್ಕೆ ಹೆಚ್ಚು ಒಳ ಸಾರಿ ನದಿಗಳಿಗಿಂತ ಸರೋವರಗಳು ಮಾಲಿನ್ಯಕ್ಕೆ ಹೆಚ್ಚು ಒಳಗಾಗ್ತಾ ಇವೆ ಎಂದು ಪರಿಗಣಿಸಲಾಗಿವೆ. ಆಪ್ಷನ್ ಕಾರಣ ಏನು ಹೇಳ್ತಾ ಇದೆ, ಕೆರೆಗಳಲ್ಲಿನ ನೀರನ್ನು ಬದಲಿಸಲು ದಶಕಗಳೇ ಬೇಕಾಗುವುದು. ಸೊ ಇಲ್ಲಿ ಸರಿಯಾದ ಉತ್ತರಕ್ಕೆ ಬಂದಾಗ ಆಪ್ಷನ್ ಎ ಸರಿಯಾಗಿದೆ, ಅಸರ್ಷನ್ ಆ್ಯಂಡ್ ರೀಸನ್. ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ನೀವು ಇಂಗ್ಲೀಷ್ ಮತ್ತು ಕನ್ನಡ ಕ್ವಶನ್ ಪೇಪರನ್ನು ಕಂಪೇರ್ ಮಾಡಬೇಕಾಗುತ್ತೆ ಇಲ್ಲಿ. ಏಕೆಂದರೆ ಇದನ್ನ ಇದೇ ಸೆಂಟೆನ್ಸನ್ನು ನೀವು ಇಂಗ್ಲೀಷ್ನಲ್ಲಿ ಓದ್ಕೊಂಡ್ರೆ ಅಲ್ಲಿ ಅದು ಏನು ಅರ್ಥ ಕೊಡ್ತದೆ ಅಂತಂದರೆ ನದಿಗಳಿಂದ ಸರೋವರಗಳು ಮಾಲಿನ್ಯಕ್ಕೆ ಒಳಗಾಗ್ತಾ ಇವೆ. ಆದರೆ ಇಲ್ಲಿ ಕನ್ನಡದಲ್ಲಿ ಅನುವಾದ ಮಾಡಿದಾಗ ಏನಾಗಿದೆ, ನದಿಗಳಿಗಿಂತ ಅಂತ ಆಗಿದೆ. ಬಟ್ ಇಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು, ಯಾರನ್ನೂ ಬ್ಲೇಮ್ ಮಾಡೋಕ್ಕೆ ಬರಲ್ಲ, ನಾವು ಇಂಗ್ಲೀಷ್ ವರ್ಜನ್ ಕ್ವಶನ್ ಪೇಪರನ್ನೇ ಫಾಲೋ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನದಿಗಳಿಂದ ಸರೋವರಗಳು ಮಾಲಿನ್ಯಕ್ಕೆ ಒಳಗಾಗ್ತಾ ಇವೆ, ಇದು ಸರಿಯಾಗಿದೆ. ಏಕೆಂದರೆ ನದಿಗಳು ಸರೋವರವನ್ನು ಹೋಗಿ ಕೂಡೋದ್ರಿಂದ ಸೊ ನದಿಗಳು ಮೊದಲೇ ಕಲುಷಿತವಾಗಿರ್ತವೆ, ನಮಗೆಲ್ಲ ಗೊತ್ತಿರುವ ಹಾಗೆ.
ಅದೇ ರೀತಿ ರೀಸನ್ ಏನಿದೆ, ಕೆರೆಗಳಲ್ಲಿನ ನೀರನ್ನು ಬದಲಿಸಲು ದಶಕಗಳೇ ಬೇಕಾಗುವುದು. ಹೌದು, ಸರಿಯಾಗಿದೆ. ಯಾಕೆಂದರೆ ಕೆರೆಗಳಲ್ಲಿನ ನೀರು ನಿಂತ ನೀರಾಗಿರುತ್ತೆ. ಸೊ ಇದರ ಮಾಲಿನ್ಯವನ್ನು ತಡೆಗಟ್ಟುವುದು, ಈ ನೀರನ್ನು ಬದಲಿಸಲು ಬದಲಿಸುವುದು ಅಷ್ಟೊಂದು ಸರಳವಾದ ಕೆಲಸ ಅಲ್ಲ. ಸೊ ಹೀಗಾಗಿ ಕೆರೆಗಳು ಹೆಚ್ಚು ಮಲಿನ ಆಗ್ತಾ ಇವೆ. ಸೊ ಇದರಿಂದ ಈ ಕೆರೆಗಳ ನೀರು ನ ನದಿಯನ್ನು ಸೇರೋದ್ರಿಂದ ನದಿಗಳು ಕೂಡ ಮಾಲಿನ್ಯಕ್ಕೆ ಒಳಗಾಗ್ತಾ ಇವೆ. ಸೊ ಇದು ಸರಿಯಾಗಿದೆ. ಸೊ ಇಲ್ಲಿ ಪ್ರಶ್ನೆಯನ್ನು ಸರಿಯಾಗಿ ಓದಬೇಕು. ಇಂಗ್ಲೀಷ್ ವರ್ಜನ್ ಓದಿದಾಗ ನದಿಗಳಿಂದ ಅನ್ ಅನ್ನೋ ಅರ್ಥ ಕೊಟ್ಟರೆ ಪ್ರ ಕನ್ನಡದಲ್ಲಿ ಇದು ನದಿಗಳಿಗಿಂತ ಅಂತ ಕೊಡ್ತಾ ಇದೆ. ಕ್ವೆಶನ್ ನಂಬರ್ ಫೋರ್ಟಿ ತ್ರೀ, ಹಸಿರು ಮನೆ ಅನಿಲವಾದ ಮೀಥೇನ್ ಇಲ್ಲಿಂದ ಹೊರಸೂಸುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿದೆ, ಒನ್ ಆ್ಯಂಡ್ ತ್ರೀ. ಅಂದರೆ ನಿರ್ಮಾಣ ಅವಶೇಷಗಳು ಮತ್ತು ಜೌಗು ಪ್ರದೇಶಗಳಿಂದ ಮೀಥೇನ್ ಹೊರಸೂಸ್ತಾ ಇದೆ. ಇದು ಒಂದು ಗ್ರೀನ್ ಹೌಸ್ ಗ್ಯಾಸ್ ಆಗಿದೆ. ಇದ್ರ ಮೇಲೂ ಕೂಡ ಹಲವಾರು ಬಾರಿ ಪ್ರಶ್ನೆಗಳು ನಮ್ಮ ವೀಡಿಯೋಸ್ಗಳಲ್ಲಿ ರಿಪೀಟ್ ಆಗಿವೆ. Question number forty four, forty ಫೋರ್ಗೆ ಬಂದಾಗ ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ. ಕ್ವೆಶನ್ ನಂಬರ್ ಫೋರ್ಟಿ ಫೈವ್ಗೆ ಬಂದಾಗ ಕೆಳಗಿನಲ್ಲಿ ಯಾವುದು ಸರಿಯಾದ ಹೊಂದಿಕೆ ಆಗಿಲ್ಲ ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ಇಲ್ಲಿ ಸರಿಯಾದ ಹೊಂದಿಕೆ ಆಗಿಲ್ಲ. ಯಾಕೆಂದರೆ ಪರಿಸರ ವಿಜ್ಞಾನ ಕೇಂದ್ರ ಬೆಂಗಳೂರಿನಲ್ಲಿದೆ, Wild Life Institute of India ಇದು ಡೆಹ್ರಾಡೂನ್ನಲ್ಲಿದೆ, Govind Ballabh Pant Institute of Himalayan Environment ಇದು ಅಲ್ಮೋರಾನಲ್ಲಿದೆ. ಅದೇ ರೀತಿ Indian Institute of Forest Management ಇದು ಕೋಲ್ಕತ್ತಾದಲ್ಲಿಲ್ಲ. ಇದು ಎಲ್ಲಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಬೇಕು. ಕ್ವೆಶನ್ ನಂಬರ್ ಫಾರ್ಟಿ ಸಿಕ್ಸ್, ಯಾವ ಪ್ರಾಚೀನ ಕಲಿಕೆಯ ಕೇಂದ್ರವನ್ನು ಪ್ರಪಂಚದ ಮೊದಲ ವಿಶ್ವವಿದ್ಯಾಲಯ ಎಂದು ಪರಿಗಣಿಸಲಾಗ್ತದೆ ಮತ್ತು ಇದು ಇಂದಿನ ಬಿಹಾರ್ನಲ್ಲಿದೆ? ಸೊ ನಮಗೆಲ್ಲ ಗೊತ್ತಿರುವ ಹಾಗೆ ಮೊದಲ ವಿಶ್ವವಿದ್ಯಾಲಯ ಅಂತ ಬಂದಾಗ ಕಣ್ಮುಚ್ಚಿ ನಳಂದ ಯೂನಿವರ್ಸಿಟಿಯನ್ನೇ ರೈಟ್ ಮಾಡ್ತೀವಿ. ಸೊ ಹೀಗಾಗಿ ಆಪ್ಷನ್ ಎ ಸರಿಯಾಗಿದೆ. ಕ್ವೆಶನ್ ನಂಬರ್ ಫಾರ್ಟಿ ಸೆವೆನ್, ಭಾರತದ ಪೌರಾತ್ಯ ಅಥವಾ ಓರಿಯೆಂಟಲ್ ಕಲಿಕೆಯ ಕಾರ್ಯಕ್ರಮಗಳ ಪ್ರಾಥಮಿಕ ಗಮನ ಯಾವುದು? ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿದೆ, ಅಂತರ್ಶಿಸ್ತೀಯ ಅಧ್ಯಯನಗಳನ್ನು ಉತ್ತೇಜಿಸುವುದು. ಕ್ವೆಶನ್ ನಂಬರ್ ಫಾರ್ಟಿ ಏಟ್, ಈ ಕೆಳಗಿನವುಗಳಲ್ಲಿ ಯಾವುದು ಉನ್ನತ ಶಿಕ್ಷಣದ ಸ್ವತಂತ್ರ ಸಂಸ್ಥೆಯಾಗಿರಲಾಗದು? ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಆಗಿದೆ, ಅಂಗಸಂಸ್ಥೆ ಕಾಲೇಜುಗಳು. ಸೊ ಬಿಸ್ನೆಸ್ ಶಾಲೆಗಳಾಗಿರ್ಬೋದು, ನರ್ಸಿಂಗ್ ಹೋಮ್ಗಳಾಗಿರ್ಬೋದು, ನರ್ಸಿಂಗ್ ಶಾಲೆಗಳು, ಸಾರಿ ಇಲ್ಲಿ ಆಪ್ಷನ್ ಸಿ ಸರಿ. Question number forty eight option C ಇಲ್ಲಿ ಸರಿಯಾಗಿದೆ. ನರ್ಸಿಂಗ್ ನರ್ಸಿಂಗ್ ಶಾಲೆಗಳು ಈ ಉನ್ನತ ಶಿಕ್ಷಣದ ಸ್ವತಂತ್ರ ಸಂಸ್ಥೆಯಾಗಲು ಸಾಧ್ಯವಿಲ್ಲ. ಉಳಿದ ಎಲ್ಲವೂ ಅಂಗಸಂಸ್ಥೆ ಕಾಲೇಜ್ಗಳಾಗಿರ್ಬೋದು, ಬಿಸ್ನೆಸ್ ಶಾಲೆಗಳಾಗಿರ್ಬೋದು, ಈ ಪಾಲಿಟೆಕ್ನಿಕ್ ಕಾಲೇಜಸ್ ಆಗಿರ್ಬೋದು, ಎಲ್ಲವೂ ಕೂಡ ಉನ್ನತ ಶಿಕ್ಷಣದ ಸ್ವತಂತ್ರ ಸಂಸ್ಥೆ ಆಗಬಹುದು. ಬಟ್ ನರ್ಸಿಂಗ್ ಶಾಲೆಗಳು ಇವು ಸೆಪ್ರೇಟ್ ಆಗಿರ್ತವೆ. ಕ್ವೆಶನ್ ನಂಬರ್ ಫಾರ್ಟಿ ನೈನ್, ವಿವಿಧ ವಿಶ್ವವಿದ್ಯಾನಿಲಯಗಳೊಂದಿಗೆ ಕಲಿಕೆಯ ಸಂಪನ್ಮೂಲಗಳನ್ನು ಹಂಚಿಕೊಳ್ಳುವ ವಿಶ್ವವಿದ್ಯಾನಿಲಯವನ್ನು ಹೀಗೆ ವಿವರಿಸಬಹುದು. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ಅಂಗಸಂಸ್ಥೆ ವಿಶ್ವವಿದ್ಯಾಲಯ. ಕ್ವೆಶನ್ ನಂಬರ್ ಫಿಫ್ಟಿ, ನ್ಯಾಕ್ ಎನ್ನುವುದು. ಸೊ ಎಲ್ಲರಿಗೂ ಗೊತ್ತಿರುವಂಥ ಉತ್ತರ, ನೇರವಾಗಿ ತುಂಬ ಸರಳವಾಗಿರೋ ಪ್ರಶ್ನೆ. ನ್ಯಾಕ್ ಎಂಬುದು ಒಂದು ಮಾನ್ಯತೆ ನೀಡುವ ಸಂಸ್ಥೆಯಾಗಿದೆ, ಅಕ್ರಿಡಿಯೇಷನ್ ಕೌನ್ಸಿಲ್ ಆಗಿದೆ. ಸೊ ಈ ರೀತಿಯಾಗಿ ಪೇಪರ್ ಒನ್ಗೆ ಸಂಬಂಧಿಸಿದ ಉತ್ತರವನ್ನು ಡಿಸ್ಕಸ್ ಮಾಡಿದ್ದೀವಿ. ಸೊ ನನ್ನ ಪ್ರಕಾರ ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ Global Online Kannada ಈ ಜಾಯ್ ಕೋರ್ಸನ್ನು ಜಾಯ್ನ್ ಆಗಿದ್ರಿ, ಸೊ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಕ್ವಶನ್ಸ್ ಆದರೂ ಇಲ್ಲಿ ನೇರವಾಗಿ ಬಂದಿವೆ. ಅದೇ ರೀತಿ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬಂದಿವೆ. ಸೊ ಎಲ್ರಿಗೂ ಕೂಡ ಆಲ್ the ಬೆಸ್ಟನ್ನು ಹೇಳ್ತೀನಿ. ಇದು ಮುಂದಿನ ವಿಡಿಯೋದಲ್ಲಿ ನಾವು ಉಳಿದ ಎಲ್ಲ ಪ್ರಶ್ನೆ.